ತುಮಕೂರು ಕೂಡ ಜಿದ್ದಾಜಿದ್ದಿನ ಅಖಾಡವಾಗ್ತಾ ಇದೆ. ಅಲ್ಲೂ ಕೂಡ ಬಿಜೆಪಿ ನಡುವೆ ಟಿಕೆಟ್ಗೋಸ್ಕರ ಫೈಟ್ ಜೋರಾಗಿ ನಡೀತಿದೆ. ತುಮಕೂರಿನಲ್ಲಿ ಸೋಮಣ್ಣ ಮತ್ತು ಮಾಧುಸ್ವಾಮಿ ನಡುವೆ ಟಿಕೆಟ್ ಫೈಟ್. ಮಾಜಿ ಸಚಿವ ಮಾಧುಸ್ವಾಮಿಯವರ ಪರ ಅವರ ಬೆಂಬಲಿಗರು ನಿಂತುಕೊಂಡಿದ್ದಾರೆ. ಟಿಕೆಟ್ಗೋಸ್ಕರ ಹಕ್ಕೊತ್ತಾಯ ಆರಂಭಿಸಿದ್ದಾರೆ ಬೆಂಬಲಿಗರು. ಸೋಮಣ್ಣ ವಿರುದ್ಧ ಹೊರಗಿನವರು ಎಂಬ ಅಸ್ತ್ರವನ್ನ ಇಲ್ಲಿ ಮಾಧುಸ್ವಾಮಿಯವರ ಬೆಂಬಲಿಗರು ಪ್ರಯೋಗಿಸ್ತಾ ಇದ್ದಾರೆ. 4 ಕ್ಷೇತ್ರಗಳಲ್ಲಿ ನೊಳಂಬ ಲಿಂಗಾಯತ ಸಮುದಾಯದ ಬಲವಿದೆ. ಮಾಜಿ ಸಚಿವ ಮಾಧುಸ್ವಾಮಿಗೆ ಟಿಕೆಟ್ ಮಿಸ್ ಆದ್ರೆ ಸೋಮಣ್ಣ ಪರ ಸಮುದಾಯ ಕೆಲಸ ಮಾಡೋದು ಡೌಟ್. ಕಾದು ನೋಡುವ ತಂತ್ರಕ್ಕೆ ಮಾಧುಸ್ವಾಮಿಯವರು ಮುಂದಾಗಿದ್ದಾರೆ. ಮಾಧುಸ್ವಾಮಿ ಸೈಲೆಂಟ್ ಆದ್ರೆ ಸೋಮಣ್ಣಗೆ ಸಂಕಷ್ಟ ಸಾಧ್ಯತೆ. ಮಾಧುಸ್ವಾಮಿಯವರು ಮಾತನಾಡದೆ ಹೋದ್ರೆ ಸೋಮಣ್ಣನವರಿಗೆ ಸಂಕಷ್ಟ ಎದುರಾಗುತ್ತೆ. ಯಾಕಂದ್ರೆ ಅವರ ಮೌನದ ಹಿಂದಿನ ಲೆಕ್ಕಾಚಾರ ಏನು? ಯಾರನ್ನೇ ಅಭ್ಯರ್ಥಿಯನ್ನಾಗಿ ಮಾಡಿದ್ರೂ ಕೂಡ ನಮ್ಮ ಬೆಂಬಲ ಇರುತ್ತೆ, ಕಾರ್ಯಕರ್ತರು ಕೂಡ ಒಗ್ಗಟ್ಟಿನಿಂದ ನಾವು ಅವರ ಪರವಾಗಿ ಕೆಲಸ ಮಾಡ್ತೀವಿ ಅನ್ನೋ ಮಾತುಗಳು ಬರ್ತಾ ಇಲ್ಲ. ಮೌನಕ್ಕೆ ಶರಣಾಗಿದ್ದಾರೆ ಮಾಧುಸ್ವಾಮಿಯವರು. ಹಾಗಾಗಿ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ವಿ ಸೋಮಣ್ಣನವರಿಗೆ ದೊಡ್ಡ ಪೆಟ್ಟು ಬಿದ್ದಿದೆ. ಮಾಧುಸ್ವಾಮಿಯವರಿಗೆ ಟಿಕೆಟ್ ಅನ್ನ ಕೊಡಬೇಕು, ಹೊರಗಿನವರನ್ನ ತಂದು ಇಲ್ಲಿ ನಿಲ್ಲಿಸಿದ್ರೆ ನಮ್ಮ ಬೆಂಬಲ ಇರೋದಿಲ್ಲ, ಅವರ ಪರವಾಗಿ ನಾವು ಕೆಲಸವನ್ನು ಕೂಡ ಮಾಡೋಕ್ ಆಗೋದಿಲ್ಲ ಅಂತ ಹೇಳಿ ಕಾರ್ಯಕರ್ತರು ಸ್ಪಷ್ಟವಾದ ಸಂದೇಶವನ್ನ ರವಾನೆ ಮಾಡುವಂತಹ ಕೆಲಸವನ್ನ ಈಗಾಗಲೇ ತುಮಕೂರಿನಲ್ಲಿ ಮಾಡ್ತಿದ್ದಾರೆ. ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ, ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಒಂದು ವೇಳೆ ವಿ ಸೋಮಣ್ಣನವರಿಗೆ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಟಿಕೆಟ್ ಕೊಟ್ಟಿದ್ದೇ ಆದ್ರೆ ಅದರ ಪರಿಣಾಮವನ್ನ ಪಕ್ಷ ಎದುರಿಸಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಒಂದು ಕಡೆ ವಿ ಸೋಮಣ್ಣನವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ, ಹೊರಗಿನವರನ್ನ ತಂದು ಇಲ್ಲಿ ನಿಲ್ಲಿಸಬೇಡಿ ಅಂತ ಹೇಳಿ, ಮತ್ತೊಂದು ಕಡೆ ಮಾಧುಸ್ವಾಮಿ ಅವರಿಗೆ ಟಿಕೆಟ್ ಅನ್ನ ಕೊಡಬೇಕು ಅನ್ನೋ ಪಟ್ಟು ಕೂಡ ಜೋರಾಗಿದೆ. ಹೇಗಿದೆ ಅಲ್ಲಿನ ಜಟಾಪಟಿ?
ಮಧುಶ್ರೀ, ತುಮಕೂರು ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆ ಟಿಕೆಟ್ ಫೈಟ್ ಜೋರಾಗಿರುವಂತದ್ದು ತುಮಕೂರು ಜಿಲ್ಲೆಯಲ್ಲಿ ಮುಂದುವರೆದಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮಾಜಿ ಸಚಿವ ಮಾಧುಸ್ವಾಮಿ ಅವರ ಪರವಾಗಿ ಬೆಂಬಲಿಗರ ಸಭೆ, ಸರಣಿ ಸಭೆ ನಡೀತಾ ಇರುವಂತದ್ದು. ನಿನ್ನೆಯಿಂದ ಕೂಡ ನಿರಂತರವಾಗಿ ಟಿಕೆಟ್ಗಾಗಿ ಒತ್ತಾಯಿಸಿ ಬೆಂಬಲಿಗರ ಸಭೆ ನಡೀತಾ ಇದೆ. ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ನಿಟ್ಟೂರಿನಲ್ಲಿ ಇವತ್ತು ಸಭೆ ಏನು ನಡೆದಿರುವಂತದ್ದು. ಆ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿರುವಂತದ್ದು. ಯಾವುದೇ ಕಾರಣಕ್ಕೂ ಸೋಮಣ್ಣರಿಗೆ ಟಿಕೆಟ್ ಕೊಡಬಾರ್ದು, ಟಿಕೆಟ್ ನೀಡಬಾರ್ದು, ಮಾಧುಸ್ವಾಮಿಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ. ಯಾಕಂದ್ರೆ ಸ್ಥಳೀಯ ನಾಯಕತ್ವಕ್ಕೆ ನೀಡಿದ್ರೆ ನಾವು ಬಿಜೆಪಿ ಗೆಲ್ಲುತ್ತೆ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಜೆಪಿ ಗೆಲ್ಲಲ್ಲ ಅಂತೇಳಿ ಸರಣಿ ಸಭೆಗಳ ಮೂಲಕ ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೆ ಮತ್ತೊಂದು ಕಡೆ ಸೋಮಣ್ಣರಿಗೆ ಟಿಕೆಟ್ ಸಿಗುವ ವಿಶ್ವಾಸದಿಂದ ಈಗಾಗಲೇ ಏನು ಜಿಲ್ಲೆಯಲ್ಲಿ ಏನೋ ಒಂದು ಪ್ರವಾಸ ಕೂಡ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಏನು ಬಿಜೆಪಿಯ ಒಂದು ಮಾಧುಸ್ವಾಮಿಯ ಬೆಂಬಲಿಗರು ಸಾಕಷ್ಟು ಒಂದು ಏನು ಕೋಪ ತರಿಸಿರುವಂತ ಹಿನ್ನೆಲೆಯಲ್ಲಿ ಮತ್ತೆ ಈಗಾಗಲೇ ಏನು ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಕೂಡ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ MP ಚುನಾವಣೆಯಲ್ಲಿ ಮಾಧುಸ್ವಾಮಿಗೆ ಟಿಕೆಟ್ ನೀಡಲೇಬೇಕು ಅಂತ ಹೇಳಿ ಈಗಾಗಲೇ ಒತ್ತಾಯಿಸಿ ಸಾಕಷ್ಟು ಒಂದು ನಿನ್ನೆಯಿಂದ ಸರಣಿ ಸಭೆ ಮಾಡಿ ಆಕ್ರೋಶ ಹೊರಹಾಕಿ ಟಿಕೆಟ್ ನೀಡಲಿಲ್ಲ ಅಂದ್ರೆ ಬಿಜೆಪಿ ಸೋಲುತ್ತೆ ಅಂತೇಳಿ ಆ ಬೆಂಬಲಿಗರು ವಾರ್ನಿಂಗ್ ಕೂಡ ಮಾಡಿರುವಂತದ್ದು. ಮಧುಶ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಮಾಹಿತಿಗಾಗಿ.